ನ್ಯೂಸ್ ಅಟ್ ನೈನ್, ಸತ್ಯ ಸಂಗತಿಗಳ ಅನಾವರಣ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ದೊಡ್ಡ ಹಬ್ಬ. ಮತದಾರ ಪಾತ್ರ ಬಹುಮುಖ್ಯ. ಹದಿನೆಂಟು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರು ಕೂಡ ತಪ್ಪದೇ ಮತದಾನ ಮಾಡಬೇಕು ಎಂದು ಪ್ರಾಚಾರ್ಯರು ಆದ ಡಾಕ್ಟರ್ ಜಗದೀಶ್ ನೂರಿನವರು ಹೇಳಿದ್ದಾರೆ. ನಾರಾಯಣಪುರದ ಮಾತೃಶ್ರೀ ನಿಂಬೆಮ್ಮ ಡಿಗ್ರಿ ಕಾಲೇಜಿನಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಮತದಾನದ ಜಾಗೃತಿ ಜಾಥಾಕ್ಕೆ ಚಾಲನೆ ಕೊಟ್ಟು ಅವರು ಮಾತನಾಡಿದರು.
ಎಲ್ಲರೂ ಮತದಾನಕ್ಕೆ ಯೋಗ್ಯರಾಗಿರಿ, ಯೋಗ್ಯ ವ್ಯಕ್ತಿಗೆ ಮತದಾನ ಮಾಡಿ. ಅದನ್ನು ಎಲ್ಲ ಪೂ- ಸಂಪೂರ್ಣವಾಗಿ ವಿವರಣಾತ್ಮಕವಾಗಿ ಸರ್ ಎಲ್ಲರೂ ಹೇಳ್ಯಾರ, ಮಾಡಿರಿ. ಇದು ಒಂದು. ಇನ್ನು ಎರಡನೇದು, ನಿನ್ನೆ ನಾನು ವಾಯ್ಸ್ ಮೆಸೇಜ್ ಕಳಿಸೀನಿ, ಕಡ್ಡಾಯವಾಗಿ ಡ್ರೆಸ್ ಕೋಡ್ ಕಂಪಲ್ಸರಿ ಅಂತ ಹೇಳೀನಿ. ಡ್ರೆಸ್ ಕೋಡ್ ಕಂಪಲ್ಸರಿ ಅಂತ ಹೇಳೀನಿ. ವಿದ್ಯಾರ್ಥಿನಿಯರು ನೋಡ್ರಿ, ನೈಂಟಿ ಫೈವ್ ಪರ್ಸೆಂಟ್ ಅವ್ರು ಹಾಕೊಂಡು ಬಂದಾರ. ನೈಂಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ಸು ಇದ್ದವ್ರು ಕೂಡ ಕೆಲವರು ಸರ್ ಒಗ್ಯಾಕ ಹಾಕೇನ್ರಿ, ತೊಳ್ಯಾಕ ಹಾಕೇನ್ರಿ, ನೆಪ ಹೇಳುವಂಥದ್ದು ಭಾಳ ಆಗ್ತದೆ. ದಯವಿಟ್ಟು ಆ ನೆಪ ಹೇಳುವಂಥದ್ದು ಆಗಬಾರ್ದು.
ಯುವ ಮತದಾರರು ಹಾಗೂ ಭಾವಿ ಮತದಾರರು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ತಿಳಿದುಕೊಳ್ಳಬೇಕು. ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬರು ಕೂಡ ಪ್ರಾಮಾಣಿಕ ವ್ಯಕ್ತಿಗೆ ಮತದಾನ ಮಾಡಬೇಕು ಹಾಗೂ ನೆರೆಹೊರೆಯವರಿಗೂ ಕೂಡ ಮತದಾನ ಮಾಡುವಂತೆ ಅರಿವು ಮೂಡಿಸಬೇಕು. ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಮತದಾನ ಮಾಡಿ ಅಂತ ಹೇಳಿದ್ದಾರೆ. ಸಂವಿಧಾನ ನಮಗೆ ಮತದಾನದ ಹಕ್ಕನ್ನ ನೀಡಿದೆ. ನಾವು ನಮ್ಮ ಹಕ್ಕುಗಳ ಬಗ್ಗೆ ಮಾತನಾಡ್ತೀವಿ. ಅದೇ ರೀತಿ ನಮ್ಮ ಕರ್ತವ್ಯಗಳನ್ನು ಕೂಡ ತಿಳಿದುಕೊಳ್ಬೇಕು. ಮನೆಯ ಮಗಳನ್ನ ಉತ್ತಮವಾದ ವರನಿಗೆ ಕೊಟ್ಟು ಮದುವೆ ಮಾಡಿದಂತೆ ಉತ್ತಮ ಹಾಗೂ ಪ್ರಾಮಾಣಿಕ, ಭ್ರಷ್ಟಾಚಾರಿ ಅಲ್ಲದವರಿಗೆ ಮತ ಹಾಕಿ ಅಂತ ಬಿಜ್ಜೂರಾದ ಗಂಗಾಧರ್ ಹಿರೇಮಠ ಶಿಕ್ಷಕರು ಹೇಳಿದ್ದಾರೆ. ಕಾಲ್ನಡಿಗೆ ಜಾಥಾದ ಮೂಲಕ ವಿದ್ಯಾರ್ಥಿಗಳು ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಮತದಾನದ ಜಾಗೃತಿ ಮೂಡಿಸಿದ್ದಾರೆ. ಈ ವೇಳೆಯಲ್ಲಿ ಕಾಲೇಜಿನ ಪ್ರಾಚಾರ್ಯರು ಆದ ಡಾಕ್ಟರ್ ಜಗದೀಶ್ ನೂಲಿನವರ್, ಉಪನ್ಯಾಸಕರು ಆದ ಗಂಗಾಧರ್ ಹಿರೇಮಠ, ಗಿರಿಜಾ ರವಿ, ಜಗದೀಶ್ ಶೇಖರಯ್ಯ ಹಿರೇಮಠ, ವೀರೇಶ್ ಶೆಟ್ಟರ್ ಮತ್ತಿತರರು ಉಪಸ್ಥಿತರಿದ್ದರು.
ಮತದಾನ ಮಾಡುವಂತ ಅಧಿಕಾರ ನಮ್ಮ ಹಕ್ಕು, ನಮ್ಮ ಮತದಾನ. ಎಲ್ಲ ದಾನಕ್ಕಿಂತ ಮ- ವಿಶೇಷವಾದ ದಾನ ಯಾವುದಪ್ಪ ಅಂತಂದ್ರೆ ಮತದಾನ. ಅದಕ್ಕೆ ಸರಿಯಾದ ರೀತಿಯಲ್ಲಿ ಮತದಾನ ಮಾಡಿ. ಮತದಾನ ನಮ್ಮ ಹಕ್ಕು. ಮತದಾನ ಮಾಡಿದವನೇ ಹೀರೋ, ಮತದಾನ ಮಾಡಿದವನೇ ಹೀರೋ, ನೀವು ಹೀರೋಯಿನ್ಗಳು. ಅರ್ಥ ಆಯ್ತಾ? ನೈತಿಕವಾಗಿ ಮತದಾನ ಮಾಡಿ, ನೈತಿಕವಾಗಿ ಮತದಾನ ಮಾಡಿ. ಯಾರೇ ಆಮಿಷಗಳಿಗೆ ಒ- ಒಳಗಾಗಬೇಡಿ. ನನಗ ಸೀರೆ ಕೊಡ್ತಾರೆ, ಆಮೇಲೆ ಚೂಡಿದಾರ ಕೊಡ್ತಾರೆ, ಆಮೇಲೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ, ಐನೂರು ರೂಪಾಯಿ ಕೊಡ್ತಾರೆ, ಅವೆಲ್ಲ ಬೇಕಾಗಿಲ್ಲ. ಅರ್ಥ ಆಯ್ತಾ? ಯಾವುದೇ ಆಮಿಷಗಳಿಗೆ ಒಳಗಾಗದೆ ನಮ್ಮ ಹಕ್ಕನ್ನು ನಾವು ಏನಪ್ಪ ಸರಿಯಾದ ಅಭ್ಯರ್ಥಿ, ನಾವು ಪಕ್ಷಾತೀತವಾಗಿ ಹೇಳ್ತೀನಿ, ನಿಮ್ಗೆ ಗೊತ್ತದ, ಪಕ್ಷಾತೀತವಾಗಿ ಅಂದ್ರೆ ಗೊತ್ತಾಗ್ತದೆ. ಯಾವುದೇ ಅಭ್ಯರ್ಥಿಗಳಿಗೆ ಆಮಿಷಗಳಿಗೆ, ದುಡ್ಡಿನ ಆಸೆಗೆ, ಎಂಡ ಅದಕ್ಕೆ ಆಸೆಗೆ ನೀವು ಏನಪ್ಪ ಒಳಪಡದೆ ಸರಿಯಾದಂಥ ಅಭ್ಯರ್ಥಿಗೆ ನೀವೇನಪ್ಪ ಅಂದ್ರೆ ಮತದಾನ ಮಾಡಿ. ಇಷ್ಟು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಇಷ್ಟು ನನಗೆ ಅವಕಾಶ ಮಾಡಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪ್ರಾಂಶುಪಾಲರಿಗೆ, ಎಲ್ಲ ಉಪನ್ಯಾಸಕ ವರ್ಗದವರಿಗೆ ಮತ್ತು ತಮಗೂ ಕೂಡ ಒಂದು ಸಲ್ಲಿಸ್ತಾ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ನಾರಾಯಣಪುರ.